ನಮಸ್ಕಾರ ಸ್ನೇಹಿತರೆ, Bhagyalakshmi ಧಾರಾವಾಹಿ ಇತ್ತೀಚೆಗೆ ಹಲವರಿಗೆ ಬೇಸರ ತರಿಸಿದೆ. ಭಾಗ್ಯಳನ್ನ ತಾಂಡವ್ ದಡ್ಡಿ ಶತದಡ್ಡಿ ಅಂತ ಹೇಳುವುದಕ್ಕೂ ಭಾಗ್ಯ ಅದೇ ತರ ಆಡುವುದಕ್ಕೂ ಸಮವಾಗಿದೆ. ಇದಕ್ಕೆ ನೋಡಿಗರು ಕೊಂಚ ಬೇಸರ ಮಾಡಿಕೊಂಡಿದ್ದಾರೆ. ಭಾಗ್ಯಳನ್ನ ದಡ್ಡಿ ಎಂದೇ ತೋರಿಸುವುದಾದರೆ, ಅರ್ಥವೇ ಆಗದಂತೆ ಆಡುವುದಾದರೆ ತಾಂಡವ್ ಮಾತುಗಳೇ ಸರಿ ಎಂದು ಬಿಂಬಿಸಿದಂತೆ ಆಗುವುದಿಲ್ಲವೇ ಎನ್ನುತ್ತಿದ್ದಾರೆ. ಡಿವೋರ್ಸ್ ಬೇಕು ಎಂದಾಗ, SSLC ಬೇಡ ಎಂದಾಗ ಭಾಗ್ಯಳ ವರ್ತನೆಯೇ ಬೇರೆ ಇತ್ತು. ಗಟ್ಟಿಗಿತ್ತಿಯಾಗಿ ನಡೆದುಕೊಂಡಿದ್ದಳು, ಗಂಡನನ್ನೇ ದಿಟ್ಟಿಸಿ ನಿಂತಿದ್ದಳು. ಆದರೆ ಈಗ ಎಲ್ಲವೂ ಉಲ್ಟಾ ಆಗಿದೆ. ಎಲ್ಲದಕ್ಕೂ ಹೆದರುತ್ತಾಳೆ, ತೊದಲು ನುಡಿಯುತ್ತಾಳೆ. ಈ ಬೆಳವಣಿಗೆ ಪ್ರೇಕ್ಷಕರಿಗೆ ಬೇಡವಾಗಿದೆ. ಭಾಗ್ಯ ತಪ್ಪಿ ಇಂಟರ್ವ್ಯೂಗೆ ಹೋಗಿದ್ದಳು. ಅದು ಭಾಗ್ಯಗೂ ತಿಳಿದಿರಲಿಲ್ಲ. ಆ ಕೆಲಸಕ್ಕೆ ಬರಬೇಕಾದದ್ದು ಭಾಗ್ಯ ಎಂಬುವವರು. ಇದು ಹಿತ ಗಮನಕ್ಕೂ ಬಂದಿದೆ. ಮನೆಗೆ ಹೊರಟಿದ್ದ ಭಾಗ್ಯಳನ್ನ ಕರೆದು ಜೋರು ಗಲಾಟೆ ಮಾಡಿದ್ದಾಳೆ. ಭಾಗ್ಯ ಜಾಗದಲ್ಲಿ ನೀವು ಇರುವುದು, ಬೇರೆಯವರ ಕೆಲಸ ಕಿತ್ತುಕೊಂಡಿದ್ದೀರಾ ಎಂದು ರೇಗಾಡಿ ಈಗಲೇ ಕೆಲಸ ಬಿಟ್ಟು ಹೋಗಿ ಎಂದಿದ್ದಾಳೆ. ನೋವಿನಲ್ಲಿಯೇ ಹೊರಗೆ ಬಂದ ಭಾಗ್ಯ ಎದುರೇ ಕೆಲಸ ಕೊಡಿಸಿದೆ ಎಂದು ಸುಳ್ಳು ಹೇಳಿದ್ದ ಬ್ರೋಕರ್ ಬಂದಿದ್ದಾನೆ. ಮನಸ್ಸಲ್ಲಿ ಇದ್ದ ಕೋಪವನ್ನೆಲ್ಲ ಹೊರಗೆ ಹಾಕಿದ್ದಾಳೆ. ಅತ್ತೆ ಸೊಸೆ ಇಬ್ಬರೂ ಕೂಡ ಅಡುಗೆಯಲ್ಲಿ ಪರ್ಫೆಕ್ಟ್. ಹೀಗಾಗಿಯೇ ಹೋಟೆಲ್ನಲ್ಲಿ ಕೆಲಸ ಹುಡುಕಿದ್ದಾರೆ. ಕುಸುಮಾಳ ಜೊತೆಗೊಬ್ಬ ಕೆಲಸ ಮಾಡುತ್ತಾನೆ. ಅವನಿಂದ ಕುಸುಮಾಳ ಕೆಲಸಕ್ಕೂ ಕುತ್ತು ಬಂದಿತ್ತು. ಆದರೆ ಕುಸುಮ ಮಾಡುವ ಒತ್ತು ಶಾವಿಗೆಗೆ ಭಾರೀ ಡಿಮ್ಯಾಂಡ್ ಇದೆ. ಹೀಗಾಗಿಯೇ ಆ ಹೋಟೆಲ್ನಲ್ಲಿ ಕುಸುಮ ಉಳಿದುಕೊಂಡಿದ್ದಾಳೆ. ನಾಳೆಯೂ ಕೆಲಸಕ್ಕೆ ಬನ್ನಿ ಎಂಬ ಮಾತು ಕೇಳಿ ಖುಷಿಯಾಗಿದ್ದಾಳೆ. ಅತ್ತ ತಾಂಡವ್ ಹಾಗೂ ಶ್ರೇಷ್ಠ ಮದುವೆ ಕಾರ್ಯಗಳು ಬಹಳ ವೇಗವಾಗಿ ನಡೆಯುತ್ತಿವೆ. ಮದುವೆ ಇವೆಂಟ್ ಬಗ್ಗೆ ಮಾತನಾಡುವುದಕ್ಕೆ ಶ್ರೇಷ್ಠ ಇಂದು ತಾಂಡವ್ನ ಭೇಟಿಯಾಗಬೇಕಿತ್ತು. ಆದರೆ ಪೂಜಾ ಮುಂದೆ ಹೋಗುವುದು ಅಷ್ಟು ಸುಲಭವಾಗಿರ್ಲಿಲ್ಲ. ಅದಕ್ಕೆಂದೇ ಫಸ್ಟ್ ಫ್ಲೋರ್ನಿಂದ ಸೀರೆ ಕಟ್ಟಿ ಕೆಳಗೆ ಇಳಿದು ಓಡಿ ಹೋಗಿದ್ದಾಳೆ. ಆದರೆ ಹೋಟೆಲ್ನಲ್ಲಿ ಇಬ್ಬರು ಭಾಗ್ಯಳನ್ನ ಕಂಡು ಅಲ್ಲಿಂದಲೂ ಓಡಿ ಬಂದಿದ್ದಾರೆ. ಮನೆಗೆ ಬಂದಾಗ ಪೂಜಾ ಮೇಲೆ ತಾಂಡವ್ ಅನುಮಾನ ಪಟ್ಟಿದ್ದಾನೆ. ಆದರೆ ಪೂಜಾಗೂ ಇದು ದೊಡ್ಡ ತಲೆನೋವಿನ ವಿಚಾರವಾಗಿದೆ. ಯಾವುದೇ ಒಂದು ದೃಶ್ಯವಾಗಲಿ ನಮ್ಮ ಕಣ್ಣಿಗೆ ಕಾಣುವುದು ಎಲ್ಲ ರೀಟೇಕ್ ಆಗಿ ಎಡಿಟಿಂಗ್ ಆದ ವಿಚಾರಗಳು. ಇಂದು ಶ್ರೇಷ್ಠ ಮನೆಯಿಂದ ಕೆಳಗೆ ಇಳಿದು ಬಂದ ದೃಶ್ಯವಷ್ಟೇ ನಮಗೆ ಕಾಣಿಸಿದೆ. ಆದರೆ ಶ್ರೇಷ್ಠ ಈ ದೃಶ್ಯವನ್ನ ಮಾಡಲು ಅದೆಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ? ಭಾಗ್ಯ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಹಂಚಿಕೊಂಡಿದ್ದು, ಶ್ರೇಷ್ಠ ಸೀರೆಯ ಸಹಾಯದಿಂದ ಕೆಳಗೆ ಇಳಿಯುವುದಕ್ಕೆ ಭಯಪಟ್ಟಿದ್ದಾರೆ. ಸಾಕಷ್ಟು ಬಾರಿ ರೀಟೇಕ್ ಆಗಿದ್ದು ಕಡೆಗೂ ಧೈರ್ಯ ತೆಗೆದುಕೊಂಡು ಕೆಳಗೆ ಇಳಿದಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.